ಈ ವರ್ಷ ಬಹಳ ಬಿಸಿಲದ ಬಿಸಿಲದ, ಅದಕ್ಕೆ ಎಚ್ಚರಿಕೆಯಿಂದಿರ್ರಿ, ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ರಿ ಮತ್ತು ಕಾಳಜಿ ವಹಿಸ್ರಿ ಅನ್ನುವಂಥ ಮಾತನ್ನ ಹೇಳ್ಕೊತಾನೆ ಬಂದಿದ್ರು. ಅದೇ ರೀತಿಯಾಗಿ ವಾತಾವರಣದ ವರ್ತನೆ ಕೂಡ ನಾವು ನೋಡ್ತಾ ಇದೀವಿ. ಇಲ್ಲಿ ತನಕ ಎಂದೂ ಕಂಡರಿಯಲಾರದಂತಹ ಬಿಸಿಲು ಈ ವರ್ಷ ನಾವು ನೋಡ್ತಾ ಇದ್ವಿ. ದಾಖಲೆ ಬಿಸಿಲಿನ ರೆಕಾರ್ಡ್ ಆಗಿದ್ದು ಸಹಿತ ನಾವು ಇವತ್ತಿನ ಸಂದರ್ಭದೊಳಗೆ ನೋಡ್ತಾ ಇದ್ವಿ. ಇಡೀ ಕರ್ನಾಟಕದೊಳಗೆ ಯಾಕೆ, ಇಡೀ ಇಂಡಿಯಾದೊಳಗೆ ಇಂತಹ ಬಿಸಿಲನ್ನ ಹಿಂದೆಂದೂ ನಾವು ನೋಡಿರ್ಲಿಲ್ಲ. ಯಾಕಪ್ಪ ಅಂತಂದ್ರ ಬೇಸಿಗೆ ಶುರುವಾಗುವುದು ಸಾಮಾನ್ಯವಾಗಿ ಮಾರ್ಚ್ ನಂತರ ಅಂತ ಹೇಳಿ ಅನ್ಕೊಂಡ್ರು ಸಹಿತ ಏಪ್ರಿಲ್ ಕೊನೆ ಹಂತ, ಮೇ ತಿಂಗಳಲ್ಲಿ ಭಾರಿ ಬಿಸಿಲಿರುವಂಥದ್ದನ್ನ ನಾವು ನೋಡ್ಕೋತ ಬಂದೀವಿ. ಆದ್ರೆ ಈ ಸಲ ಬೇಸಿಗೆ ಶುರುವಾದಂತಹ ಸಂದರ್ಭದೊಳಗೆ ವಿಪರೀತವಾದಂತಹ ಬಿಸಿಲು, ಉಷ್ಣತೆ 40 ಡಿಗ್ರಿ ಸೆಲ್ಸಿಯಸ್ಗಿಂತನೂ ಹೆಚ್ಚಿಗೆ ಅನೇಕ ಕಡೆಗಳಲ್ಲಿ, ಎಲ್ಲೆಲ್ಲಿ ತಂಪಾದಂತಹ ಪ್ರದೇಶಗಳದಾವ ಅಂತಹ ಪ್ರದೇಶಗಳಲ್ಲಿ ಸಹಿತ ಇವತ್ತ ಬಿರು ಬಿಸಿಲನ್ನ ಜನರು ಅನುಭವಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹಿಂಗಾಗಿ ನಮ್ಮ ಕರ್ನಾಟಕದ ಬಹುತೇಕ ಪ್ರದೇಶಗಳಲ್ಲಿ, ಪಶ್ಚಿಮ ಘಟ್ಟಗಳಲ್ಲಿಯೂ ಸಹಿತ ಇರಬಹುದು, ದಕ್ಷಿಣ ಕರ್ನಾಟಕ ಇರಬಹುದು, ಮಳೆ ಬೀಳುವಂತಹ ಪ್ರದೇಶಗಳು, ಉತ್ತಮವಾದಂತಹ ಒಂದು ವಾತಾವರಣ ಇರುವಂತಹ ಪ್ರದೇಶಗಳಲ್ಲಿ ಸಹಿತ ಈ ಸಲ ಬೇಸಿಗೆ ತನ್ನ ಆಟಾಟೋಪವನ್ನ ಮೆರೆದು, ಆರ್ಭಟವನ್ನ ಮೆರೆದು ಎಲ್ಲರನ್ನ ತೊಂದರೆಗೆ ಸಿಲುಕಿಸ್ತು. ಅದ್ರ ಜೊತೆಗೆ ನೀರಿನ ಕೊರತೆ ಕೂಡ ಬಹಳಷ್ಟು ಕಾಡ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಬೇಸಿಗೆ ಬಂತು ಅಂತಂದ್ರ ನೀರಿಗಾಗಿ ಹಾಹಾಕಾರ ಇದ್ದದನ್ನೇ. ಆದ್ರ ಕಳೆದ ವರ್ಷ ಏನು ಮಳೆ ಇರ್ಲಿಲ್ಲ, ಹಂಗಾಗಿ ಅದರ ಒಂದು ಬಿಸಿ ಈ ವರ್ಷ ಜಲ್ದಿನೇ ತಟ್ಟೆದ ಅಂತ ಹೇಳಿ ಹೇಳ್ಬೋದು. ಬೋರ್ವೆಲ್ಗಳು, ಬಾವಿಗಳು, ಏನೇನು ನೀರಿನ ಮೂಲಗಳು ಇವತ್ತ ಅನ್ಕೊಂಡಿವಿ ನಾವು, ಇವತ್ತು ಯಾವುದೂ ನಮಗ ಕಾಪಾಡ್ಲಾರಂತಹ ಒಂದು ಪರಿಸ್ಥಿತಿ ಒಳಗ ಅದಾವ. ಅಂತ ಒಂದು ಸಮಯದೊಳಗ ಕಳೆದ ವಾರ ಸ್ವಲ್ಪ ಬದಲಾವಣೆ ಆಗುವಂತಹ ಒಂದು ವಿಚಾರವನ್ನ ತಜ್ಞರು ಹೇಳಿದ್ರು. ಗುರುವಾರ, ಶುಕ್ರವಾರ, ಶನಿವಾರ ಈ 3 ದಿವಸ ನಮ್ಮ ಭಾಗದ ಜಿಲ್ಲೆಗಳಲ್ಲಿ ಅಲ್ಲಲ್ಲಿ ಹಗುರವಾಗಿ ಮಳೆಯಾಗುವಂತಹ ಸಾಧ್ಯತೆಗಳನ್ನ ಹೇಳಿದ್ರು. ಗುಡುಗು ಮಿಂಚುಗಳಿಂದ ಕೂಡಿದಂತಹ ಮಳೆ ಆಗೋದು ಅನ್ನುವಂತಹ ಒಂದು ವಿಚಾರ ಇತ್ತು. ಅದೇ ಪ್ರಕಾರವಾಗಿ ಸಂತೋಷ ಆಗ್ತದ, ಅನೇಕ ಕಡೆಗಳಲ್ಲಿ ಮಳೆ ಆಗಿ ಹೊಲದೊಳಗ ನೀರ್ ಹರಿದಿರುವಂತಹದ್ದು, ಅದ್ರ ಜೊತೆಗೆ ಗುಡುಗು ಮಿಂಚುಗಳ ಆರ್ಭಟ ಸಹಿತ ನಾವು ನೋಡೋದಕ್ಕೆ ಸಿಕ್ತು. ಹಿಂಗಾಗಿ ವಾತಾವರಣ ಒಂದೆರಡು ದಿವಸಗಳಲ್ಲಿ ತಂಪಾಗಿ ಜನರಿಗೆ ಒಂದು ನಿಟ್ಟುಸಿರು ಬಿಡಂಗ ಆಯ್ತು ಅಂತ ಹೇಳಿ ಹೇಳ್ಬೋದು. ಇದರಿಂದ ಏನು ಇಲ್ಲಿ ತನಕ ಬಿಸಿಲಿನ ಒಂದು ಪ್ರಖರತೆಯನ್ನ ನಾವು ಅನುಭವಿಸಿದ್ವಿ, ಅದು ಸ್ವಲ್ಪ ಮಟ್ಟಿಗೆ ಈ ವಾರ ಕಡಿಮೆ ಆಯ್ತು, ಆನಂದ ತಂದಿತು ಅಂತ ಹೇಳಿ ಹೇಳ್ಬೋದು. ಅದ್ರೊಳಗ ಮಳೆ ಬಂದಂಥದ್ದೇನದ ಅದು ಒಂದು ಒಳ್ಳೆ ಸೂಚನೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರ ಮಳೆ ಇಲ್ಲ ಅಂತಂದಾಗ ಮಳೆ ಬರ್ತದೋ ಇಲ್ಲೋ, ಇನ್ನು ಮುಂದಿನ ದಿನಗಳಲ್ಲಾದ್ರೂ ಏನೋ ಸೂಚನೆ ಕೊಡ್ಬೋದು, ಮಳೆ ಆಗ್ತದ ಅನ್ನುವಂಥ ಮಾತನ್ನ ಹೇಳ್ಬೋದು. ಆದ್ರ ಅದು ಆದಾಗನೇ ನಮ್ಮ ಮನಸ್ಸಿಗೆ ಖಾತ್ರಿ ಆಗ್ತದ ಅನ್ನುವಂಥ ಒಂದು ವಿಚಾರ ಇಲ್ಲಿ ನಾವು ಗಮನಿಸಬೇಕು. ಹಿಂಗಾಗಿ ಕಳೆದ ವಾರ ನಮಗ ಆಶಾವಾದ ಕೊಟ್ಟಂತಹ, ಭರವಸೆ ಕೊಟ್ಟಂತಹ ವಾರ ಅಂತ ಹೇಳಿ ಹೇಳ್ಬೋದು. ಅನೇಕ ಕಡೆಗಳಲ್ಲಿ ಉತ್ತಮ ಮಳೆಯನ್ನ ಕೂಡ ನಾವು ನೋಡಿದ್ವಿ. ಸಾಮಾನ್ಯವಾಗಿ ಈ ಸಮಯದ ಮಳೆಗಳು ರಭಸದಿಂದ ಬಂದು ಹೋಗ್ತವ, ಆದ್ರ ಕಳೆದ ವಾರದೊಳಗೆ ಬಂದಂತಹ ಮಳೆ ಹೆಚ್ಚು ಕಡಿಮೆ ದೀರ್ಘವಾಗಿ ಬಂದಂತಹದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಿಂಗಾಗಿ ವಾತಾವರಣ ಕೂಡ ಬಹಳಷ್ಟು ತಂಪಾಯ್ತು. ಯಾವ ರೀತಿ ಬಿರು ಬಿಸಿಲನ್ನ ನಾವು ಅನುಭವಿಸ್ತಾ ಇದ್ದೀವಿ, ಒಮ್ಮೆ ಅದಕ್ಕ ತಡೆ ಬಿದ್ದಂಗ ಆಯ್ತು ಅಂತ ಹೇಳಿ ಹೇಳ್ಬೋದು. ಆದ್ರೂ ಕೂಡ ಇದು ಈಗ ಶುರು ಈ ವರ್ಷ ಬಹಳ ಬಿಸಿಲದ ಬಿಸಿಲದ, ಅದಕ್ಕೆ ಎಚ್ಚರಿಕೆಯಿಂದಿರ್ರಿ, ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ರಿ ಮತ್ತು ಕಾಳಜಿ ವಹಿಸ್ರಿ ಅನ್ನುವಂಥ ಮಾತನ್ನ ಹೇಳ್ಕೊತೇನೆ.